ನಮಸ್ಕಾರ, ಅನ್ನದಾತ ಸುಖಿ ಭವೋ. ನಮಸ್ಕಾರ ರೈತ ಬಾಂಧವರು ಎಲ್ಲರಿಗೂ ನಮಸ್ಕಾರ. ವಿಡಿಯೋ ನೋಡುವಂಥ ನನ್ನ ವೀಕ್ಷಕರಿಗೆ ಎಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತು ಕೊಟ್ಟಿಗೆ ಗೊಬ್ಬರ ಮತ್ತು ಕೋಳಿ ಗೊಬ್ಬರವನ್ನು ಅಡಿಕೆ ತೋಟಗಳಿಗೆ ಹೇಗೆ ಕೊಡುವ ಹೇಗೆ ಕೊಡುವುದು ಅಂತ ಹೇಳ್ಬಿಟ್ಟು ಒಂದು ಸಣ್ಣ ಪ್ರಯತ್ನ, ನನಗೆ ತಿಳಿದ ಮಟ್ಟಿಗೆ ಮಾಹಿತಿಯನ್ನು ನಾನು ನಿಮಗೆ ಹಂಚಿಕೊಳ್ಳುತ್ತಿದ್ದೇನೆ. ಸೊ ಬನ್ನಿ ಸ್ನೇಹಿತರೆ, ನೀವು ನೋಡ್ತಿರ್ಬೋದು ಈಗ ಸಗಣಿ ಗೊಬ್ಬರ ಮತ್ತು ಕೋಳಿ ಗೊಬ್ಬರ ಮಿಕ್ಸ್ ಆಗ್ತಿರ್ತಕ್ಕಂಥ ಕೆಲಸ. ಸೊ ಇದ್ರ ಜೊತೆಗೆ ಎರೆಮಣ್ಣು ಅಥವಾ ಮರಳು ಮಿಶ್ರಿತ ಮಣ್ಣು ಇದ್ದರೆ ಸ್ವಲ್ಪ ಹೀಟು ಕಡಿಮೆ, ಉಷ್ಣ ಕಡಿಮೆ ಆಗುವಂಥ ಕೆಲಸ ಆಗುತ್ತೆ ಅನ್ನೋದೇ ನನ್ನ ಅಭಿಪ್ರಾಯ ಇದೆ. ಸೊ ಯಾವ ಕಾರಣಕ್ಕಪ್ಪ ಡೈರೆಕ್ಟಾಗಿ ಬಡ್ಡಿಗೆ ಹಾಕ್ಬಾರ್ದು ಅಂತ ಅಂದರೆ, ನೋಡಿ ಇಲ್ಲಿ ನೀವು ನೋಡ್ತಿರ್ಬೋದು ಎಷ್ಟು ಉಷ್ಣತೆ ಇದೆ ಆ ಗೊಬ್ಬರದಲ್ಲಿ. ಆ ಎರಡು ಗೊಬ್ಬರದಲ್ಲಿ ಸಹ ಒಂಥರ ಹೊಗೆ ಯಾವ ರೀತಿ ಬರುತ್ತೆ ನೋಡಿ, ನೀವೇ ನೋಡ್ತಿದ್ದೀರಾ. ಒಂದು ಪಾತ್ರೆಯಲ್ಲಿ ನೀರು ಅಕ್ಕಿ ಹಾಕಿಟ್ಬಿಟ್ರೆ ಹತ್ತು ನಿಮಿಷದಲ್ಲಿ ಅನ್ನ ಆಗಿಬಿಡುತ್ತೆ. ಅಂಥದ್ರಲ್ಲಿ ಇದನ್ನ ಡೈರೆಕ್ಟಾಗಿ ಅಡಿಕೆ ಬಡ್ಡಿ ಕೊಟ್ಟರೆ ಏನಾಗುತ್ತೆ ಬೇರು, ನೀವೇ ಯೋಚನೆ ಮಾಡಿ ಸ್ನೇಹಿತರೆ ಒಂದು ಸಲ. ನೋಡಿ ಸ್ನೇಹಿತರೆ, ಚೆನ್ನಾಗಿ ಮಿಶ್ರಣವಾದಂತಹ ಗೊಬ್ಬರವು ಒಂದು ಕಡೆ ಸ್ಟೋರೇಜ್ ಮಾಡಲಾಗಿದೆ. ಯಾಕೆ ಸ್ಟೋರೇಜ್ ಮಾಡಲಾಗಿದೆ ಅಂತ ಒಮ್ಮೆ ಕೇಳಿ ನೋಡಿ. ನಮ್ಮ ಅಡಿಕೆ ತೋಟದ ದಾಯ ಚಿಕ್ಕದು, ಅಂದರೆ ಆರು ಏಳು ಇರುವುದು. ಇದು ಏನಪ್ಪ ಅಂದರೆ ದೊಡ್ಡ ಟ್ರೈಲರ್ ಮಾತ್ರ ಒಳಗಡೆ ಹೋಗೋದೇ ಇಲ್ಲ, ಚಿಕ್ಕ ಟ್ರೈಲರೇ ಆಗಬೇಕು. ಹಾಗಾಗಿ ನಾವು ಇಲ್ಲಿ ಒಂದು ಹತ್ರ ಸ್ಟೋರೇಜ್ ಮಾಡಿಬಿಟ್ಟು ಇಟ್ಟಿದ್ದೇವೆ. ನೋಡಿ, ಈ ಗೊಬ್ಬರವನ್ನು ಜೂನ್ ಅಥವಾ ಜುಲೈ ತಿಂಗಳಲ್ಲಿ ಕೊಡುವುದು ತುಂಬ ಸೂಕ್ತವಾದ ವಿಧಾನವಾಗಿದೆ. ಮಳೆಗಾಲ ಇರುವುದರಿಂದ ಬೇರುಗಳು ಸುಟ್ಟು ಹೋಗುವಂತಹ ಚಾನ್ಸು ಕಡಿಮೆ ಇರುತ್ತದೆ. ಸೊ ಇದನ್ನು ಯಾವ ರೀತಿ ಹಾಕಬೇಕಪ್ಪ ಅಂತಂದರೆ, ಬಡ್ಡಿಗೆ ಹಾಕುವುದು ಇದು ಸೂಕ್ತವಲ್ಲ, ನನ್ನ ಅನಿಸಿಕೆ ಪ್ರಕಾರ ಇದು ಸೂಕ್ತವಲ್ಲ. ಯಾಕಂದರೆ ಈ ಟ್ಯಾಕ್ಟ್ರಿ ಚಿಕ್ಕ ಮಿನಿ ಟ್ಯಾಕ್ಟ್ರಿ ಬರುತ್ತಲ್ವ, ಅದು ಗೋರು ಗೋರಿರುತ್ತೆ, ಅದರಿಂದ ಒಳಗಡೆ ಎಳಿತಕ್ಕಂಥದ್ದು ಎಲ್ಲದಕ್ಕೂ ಅನುಕೂಲವಾಗುತ್ತೆ. ಯಾಕಪ್ಪ ಅಂತಂದರೆ ಈ ಬಡ್ಡಿಗೆ ಹಾಕೋದ್ರಿಂದ ಅಷ್ಟೊಂದು ಪೂರೈಕೆ ಆಗೋಲ್ಲ, ಎಲ್ಲ ಒಳಗೆ ಹರಡೋದ್ರಿಂದ ಎಲ್ಲ ಗಿಡಕ್ಕೂ ಪೂರೈಸುತ್ತೆ ಅನ್ನೋದೇ ನನ್ನ ಒಂದು ಆಸೆ. ನಿಮಗೆ ಹೇಗನ್ಸುತ್ತೋ ಹಾಗೆ ಮಾಡಿ. ಒಟ್ಟು ಒಟ್ಟಲ್ಲಿ ನಾನು ನನಗೆ ತಿಳಿದಂಥ ಮಾಹಿತಿ ನಾನು ಹೇಳ್ಕೊಳ್ಳೋಕ್ಕೆ ಬಯಸ್ತಿದ್ದೇನೆ. ಸೊ ನೋಡಿ, ನಾವು ಇಲ್ಲಿಂದ ಇರುವಂಥ ಗೊಬ್ಬರವನ್ನು ಮಿನಿ ಟ್ಯಾಕ್ಟರ್ ಮೂಲಕ ಗೋರಿನಿಂದ ಕೆಳಗಡೆ ಎಳೆದುಕೊಂಡೋಗಿ ಬಿಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಕೂಲರು ಸಿಗ್ತಾ ಇಲ್ಲ, ಕೂಲರ್ ಸಿಗ್ತಾ ಇಲ್ದಿದ್ದರಿಂದ ಈ ತೊಂದರೆ ಆಗ್ತಿದೆ. ಯಾಕಪ್ಪ ಡೈರೆಕ್ಟಾಗಿ ಹೊಲ್ದಕ್ಕೆ ಹೊಡಿಬೋದಾಗಿತ್ತಲ್ವಾ ಅಂತ ಕೇಳ್ಬೋದು ನೀವು. ನೋಡಿ ಸ್ನೇಹಿತರೆ, ನಾನು ಆಗಲೇ ಹೇಳ್ದಂಗೆ ನಮ್ಮದು ಅಡಿಕೆ ದಾಯ ಚಿಕ್ಕದು, ದೊಡ್ಡ ಟ್ರೈಲರ್ ಹೋಗೋದಿಲ್ಲ. ಹಾಗಾಗಿ ನಮ್ಮ ಕಡೆ ಮಿನಿ ಟ್ಯಾಕ್ಟರು ಕಡಿಮೆ. ಹಾಗಾಗಿ ನಾವು ಈ ಈ ಕೆಲಸ ಮಾಡ್ತಿರೋದು. ಓಕೆ, ಈ ಸಣ್ಣ ರೈತನ ಮಾಹಿತಿಗೆ ಮೆಚ್ಚುಗೆ ಇರಲಿ ಸ್ನೇಹಿತರೆ. ಕಾಮೆಂಟ್ ಬಾಕ್ಸು ನಿಮ್ಮದಾಗಿರುತ್ತದೆ. ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ನಮಸ್ಕಾರ.